ಸತ್ ಸೌಖ್ಯನ ನೀನು ಅನುಭವಿಸ್ತೀಯ. ಅದೇ ಭೋಗ, ತ್ಯಾಗ, ಯೋಗ. ಶುಭಮಸ್ತು.
ಹುಟ್ಟೋದ್ಯಾಕೆ ಸಾಯೋದ್ಯಾಕೆ ಏನಾದರೂ ಸಾಧಿಸಿ ಹೋಗೋಕೆ. ಓ ಅಳೋದ್ಯಾಕೆ ನಗೋದ್ಯಾಕೆ ಹೇಗಾದರೂ ನೋವನ್ನು ಮರೆಯೋಕೆ. ಓ ಒಳ್ಳೆ ಜನರು ಭೂಮಿ ಮೇಲೆ ಪ್ರತಿದಿನವೂ ಹುಟ್ಟೋದಿಲ್ಲ.
ಕನ್ನಡದ ಕರಿಮಣ್ಣ ಬಸಿರಿಂದ ಬಂದವನು. ನನ್ನ ತಾಯಿ ಕೌಶಿಕ ಕನ್ನಡ, ನನ್ನ ತಂದೆ ಮುಕುಟೇಶ್ವರ ಕನ್ನಡ, ನನ್ನ ಭಾಷೆ ಕನ್ನಡ, ನನ್ನ ಧರ್ಮ ಕನ್ನಡ. ಈ ನನ್ನ ಕೆಚ್ಚದೆಯ ಕಟ್ಟಾಳುತನ ನನ್ನ ಕನ್ನಡ ತಾಯಿ ಕೊಡುಗೆ. ಬನ್ನಿ ಬನ್ನಿ, ಈ ಕೀರ್ತಿಯ ಕಂಬ ಕೆಳಗುರುಳಬಾರದು, ನೆಲ ಹಿಡಿಯಬಾರದು. ಬನ್ನಿ ಬನ್ನಿ.
ಆಂಧ್ರ ಭೋಜ ಬಿರುದಾಂಕಿತ ಮೂರು ರಾಯಗಂಡ ಕನ್ನಡ ತಾನ್ಯ ರಮಾರಮಣ ಶ್ರೀ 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 ಕೃಷ್ಣ.
ಇದು ಸತ್ಯ ಮಾತು, ಇದು ಸತ್ಯ ಸತ್ಯ.
ಹ್ಞೂ ಓಂ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ. ನೋಡಿ, ಇವತ್ತು ನಾನು ಎಕ್ಕೆ ಗಿಡದ ಹತ್ರ ಕರ್ಕೊಂಬಂದಿದ್ದೀನಿ. ಬೆಂಗಳೂರಿನಲ್ಲಿ ಒಂದು ಅಬ್ಬಿಗೆರೆ ಅಂತ ಒಂದು ಸ್ಥಳದಲ್ಲಿ ಇರ್ತಕ್ಕಂಥ ಎಕ್ಕೆ ಗಿಡ, ಶಿವನಿಗೆ ಇಷ್ಟವಾದಂತಹ ಪ್ರೀತಿಯಾದಂತಹ ಎಕ್ಕೆ ಗಿಡದ ಹತ್ರ, ಎಕ್ಕದ ಗಿಡ ಅಂತೀವಿ ನಾವು, ಎಕ್ಕದ ಗಿಡದ ಹತ್ತಿರ ಕರ್ಕೊಂಬಂದಿದ್ದೀನಿ. ಬಹುಶಃ ನೀವೆಲ್ಲೂ ನೋಡಲಿಕ್ಕೆ ಸಾಧ್ಯ ಇಲ್ಲ ಇಷ್ಟು ಎತ್ತರವಾಗಿರ್ತಕ್ಕಂಥ ಎಕ್ಕದ ಗಿಡವನ್ನು ನೋಡಿ ತೋರಿಸ್ತಾ ಇದ್ದೀನಿ. ಹತ್ತತ್ರ ಈ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ವರೆಗೂ ಬೆಳೆದಿದೆ. ಬಹಳ ಎತ್ತರವಾಗಿ ಕಾಣಿಸ್ತಿದೆ, ನೀವು ನೋಡ್ಬೋದು. ನೋಡಿ, ಇನ್ನೊಮ್ಮೆ ಝೂಮ್ ಹಾಕಿ ತೋರಿಸ್ತೀನಿ ನೋಡಿ ವೀಕ್ಷಕರೇ. ಎಲ್ಲಾದರೂ ನೀವು ನೋಡಿರ್ಬೋದು, ಹಳ್ಳಿಗಳ ಕಡೆ, ಬೆಂಗಳೂರಿನಲ್ಲಿ ತುಂಬ ಕಡೆ ಸಣ್ಣ ಸಣ್ಣದಾಗಿ ಬೆಳೆದಿರ್ತಕ್ಕಂಥ ಎಕ್ಕದ ಗಿಡ ನೋಡಿರ್ಬೋದು. ಬಟ್ ಇಷ್ಟು ಎತ್ತರವಾಗಿ ಬೆಳೆದಿರ್ತಕ್ಕಂಥ ನಾನೆಲ್ಲೂ ನೋಡಿಲ್ಲ. ಬಹುಶಃ ನಿಮ್ಮ ಕಣ್ಣಿಗೆ ಬಿದ್ದಿರ್ಬೋದು. ನಿಮ್ಮ ಕಣ್ಣಿಗೆ ಬಿದ್ದಿದ್ರೆ ನೀವು ದಯವಿಟ್ಟು ತಿಳಿಸಿ ನನಗೆ. ನೋಡಿ
न च श्रोत्रजिह्वे न च घ्राणनेत्रे
ನೋಡಿ ಎಷ್ಟು ಎತ್ತರಕ್ಕೆ ಬೆಳೆದಿದೆ ಈ ಗಿಡವನ್ನು. ಈ ಮನೆಯಲ್ಲಿ
न च व्योम भूमि न तेजो न वायुः।
ತುಂಬ ಚೆನ್ನಾಗಿ ಪೂಜೆ ಮಾಡ್ತಿದ್ದಾರೆ.
ಚಿದಾನಂದರೂಪಾ ಶಿವೋಹಂ ಶಿವೋಹಂ.
ಬನ್ನಿ ಸ್ನೇಹಿತರೆ, ನನಗೆ ಮನೆ ಹತ್ರ ಸೆಕೆಂಡ್ ಫ್ಲೋರ್ ಮೇಲ್ಗಡೆ ಇದ್ದೀನಿ.
न पुण्यं न पापं न सौख्यं न दुःखम्।
ಸೆಕೆಂಡ್ ಫ್ಲೋರ್ ಮೇಲಿಂದ ತೋರಿಸ್ತಿದ್ದೀನಿ ನೋಡಿ. ಹತ್ರ ಫಸ್ಟ್ ಫ್ಲೋರ್ ದಾಟಿ ಸೆಕೆಂಡ್ ಫ್ಲೋರ್ ಎತ್ತರಕ್ಕೆ ಬೆಳೆದಿದೆ.
न मन्त्रो न तीर्थं न वेदाः न यज्ञः।
ತುಂಬ ಅಪರೂಪವಾದ ಎಕ್ಕದ ಗಿಡ. ಈ ಸ್ಥಳ ಇರೋದು ಅಬ್ಬಿಗೆರೆ
न बन्धुर्न मित्रं गुरुर्नैव शिष्यः।
ಪಟಾಲಪ್ಪ ಲೇಔಟ್ ಸೆಕೆಂಡ್ ಕ್ರಾಸ್ನಲ್ಲಿ. ನೋಡಿ ಎಷ್ಟು ಬೃಹದಾಕಾರವಾಗಿ ಬೆಳೆದಿದೆ ನೋಡಿ ಸ್ನೇಹಿತರೆ. ಈ ಗಿಡವನ್ನು ಈ ನಮ್ಮ ತಾಯಿ ಬೆಳೆಸಿದ್ದಾರೆ.
ಇಲ್ಲಿ
ಈಗ ಅವ್ರ ಹತ್ರನೇ ಮಾತಾಡೋಣ. ಹೇಳಮ್ಮ, ಎಷ್ಟು ವರ್ಷದಿಂದ ಈ ಗಿಡ ಬೆಳೆಸಿದ್ದೀರಾ? ತಮ್ಮ ಹೆಸರೇನು? ನಿಮ್ಮ ಹೆಸರು?
ನಮ್ಮ ಹೆಸರು ಅಲ್ಮೇಲಮ್ಮ.
ಹಾಂ, ಹೇಳಿ, ಈ ಗಿಡ ಎಷ್ಟು ವರ್ಷದಿಂದ ಇದೆ?
ನಾಲ್ಕು ವರ್ಷ ಆಯ್ತು ಸ್ವಾಮಿ.
ಹಾಂ, ಅಂದರೆ ಹೆಂಗೆ ಅದೇ ಹುಟ್ಟಿತಾ ಇಲ್ಲಾಂದರೆ ನೀವೇ ತಂದು ಬೆಳೆಸಿದ್ದಾ?
ಅದೇ ಹುಟ್ಟಿತ್ತು ಸ್ವಾಮಿ. ಇಲ್ಲಿ ಕಾಗಡ ಗಿಡ ಇತ್ತು, ಒಂದು ಬೇಷನ್ ಹೂವು ಬಿಡ್ತಿತ್ತು.
ಹ್ಞೂ
ಏನಾಯ್ತಾ ಏನೋ ಅದಂಟ್ಗದೆ ಒಣಗಿದ್ಕೆ ನಾನು ಹತ್ಕೊಂಡೆ. ವಾರ ವಾರ ಬಂದು ಏನಪ್ಪ ಯಾ ಕಾಗಡ ಗಿಡ ಒಣಗೋತು ಅಂತ ಹತ್ಕೊಂಡಿದ್ಕೆ ಮೂರು ತಿಂಗಳಿಗೆ ಮೂರು ಎಲೆ ನಾಲ್ಕು ಎಲೆ ಹಂಗೆ ಹುಟ್ಟು ಬಂತಿದು. ಇದು ಸತ್ಯ ಮಾತು, ಇದು ಸತ್ಯ ಸತ್ಯ.
ಹ್ಞೂ ಹ್ಞೂ
ಹುಟ್ಟು ಬಂದ ತಕ್ಷಣ ಹೋಗಿ ಯಜಮಾನ್ರ ಕೈಲಿ ಹೇಳಿ ಬಂದು ಆ ಮೂರು ಎಲೆ ಮೇಲೆ ಅರ್ಶಿನ ಕುಂಕುಮ ಇಕ್ಕಿ ಕೈ ಮುಗ್ದೆ, ಶಿವಪ್ಪ ಕಾಪಾಡು ನನ್ನಪ್ಪ ಅಂತ.
ಹ್ಞೂ ಇಲ್ಲಿಗೆ ಎಷ್ಟು ವರ್ಷ ಆಯ್ತಮ್ಮ?
ಇದು ನಾಲ್ಕು ವರ್ಷ.
ಹ್ಞೂ ಹ್ಞೂ ಹ್ಞೂ
ಹೂವನು ತೋರ್ಸು ಅವ್ರಿಗೆ.
ಹ್ಞೂ ಇವಾಗ
ಹೂವ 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 ಹೂವ
ಹ್ಞೂ ಇದು ಇಷ್ಟು ಎತ್ತರಕ್ಕೆ ಬೇರೆ ಎಲ್ಲಾದರೂ ಬೆಳೆದಿರೋದು ನೋಡಿದ್ದೀರಾ? ಇಷ್ಟು ಎತ್ತರಕ್ಕೆ ಬೆಳೆದಿರೋದು?
ನಾವೇ
ಹಾಂ, ಬೇರೆ ಎಲ್ಲಾದರೂ ನೋಡಿದ್ದೀರಾ ಇಷ್ಟು ಎತ್ತರಕ್ಕೆ ಬೆಳೆದಿರೋದು?
ಇದು ಎಲ್ಲಿ ನೋಡಿಲ್ಲ, ನಮ್ಮ ತಂಗಿನೇ ಹೇಳಿದ್ಲು. ದೇವ್ರಕ್ಕ ಅದನ್ನ ಅದ್ರ ಇರೋದ್ರಿಂದ ಕೆಟ್ಟದ್ದು ಯಾವುದು ದೃಷ್ಟಿ ಬರಲ್ಲ ಕಣಕ್ಕ, ಪೂಜೆ ಮಾಡಮ್ಮ. ನಾಲ್ಕು ವರ್ಷ ಆಯ್ತು, ಮೂರು ವರ್ಷನೂ ಒಂದೊಂದು ಸೋಮವಾರ ಪೂಜೆ ಮಾಡಿದೆ, ದೀಪ ಹಚ್ಚಿ. ನನ್ನ ಕೈಲಾಗ್ದಂಗೆ ಆಯ್ತು, ಬಿಟ್ಬಿಟ್ಟೆ, ಸುಮ್ಮನೆ ಕೈ ಮುಗಿತೀನಿ.
ಸಿದ್ದಯ್ಯ ಸ್ವಾಮಿ ಬನ್ನಿ ಮಂಟೇದ ಲಿಂಗಯ್ಯ ನೀವೇ ಬನ್ಯೋ.
ಹೂವನ ಡೈಲಿ ಮುಡಿಸ್ತೀವಿ ನಾವು ದೇವ್ರಿಗೆ.
ಹ್ಞೂ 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 ಯಾವ್ಯಾವ ದಿನ ಪೂಜೆ ಮಾಡ್ತೀರಮ್ಮ ಈ ಗಿಡಕ್ಕೆ?
ಈ ಗಿಡ ಶ್ರೇಷ್ಠವಾಗಿರೋದು ಸೋಮವಾರ.
ಹ್ಞೂ
ಸೋಮವಾರನೇ ಅವಲಕ್ಕಿನೋ ದೀಪನೋ ಯತನ ಎಡೆ ಹಾಕಿಂದ್ರ ಒಳಗಡೆ ಅಯ್ಯಪ್ಪನ ಹೆಸ್ರು ಹೇಳಿ ಈಶ್ವರನ ಫೋಟೋ ಕಾಲಿಟ್ಟು ಪ್ರತಿ ಸೋಮವಾರ ದೀಪ ಹಚ್ಚಿ ನಂದಿ ವಾಹನ ನಂದಿ ವಾಹನ ಅಂತ ಮೂರು ಸತಿ ಪ್ರಾರ್ಥನೆ ಮಾಡಿ ಅಯ್ಯಪ್ಪನಿಗೆ ಕೈ ಮುಗಿದು ಬರ್ತೀನಿ.
ಹ್ಞೂ ಹ್ಞೂ
ಕಡ್ಡಿ ಹಚ್ಚಲಿ, ಕರ್ಪೂರ ಹಚ್ಚಲಿ, ಸ್ವಾಮಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ನಮ್ಮ ಯಜಮಾನ್ರಿಗೆ ಮಖದ ಮೇಲಿರೋ ಕಾಯಿಲೆಲ್ಲ ಹೋಗ್ಬಿಡ್ತಾ. ಈ ಥರ ಸುಬ್ರಹ್ಮಣ್ಯ ದೇವ್ರಿಗೂ ಧರ್ಮಸ್ಥಳಕ್ಕೆ ಹೋಗ್ಬೇಕು, ಕೈ ಮುಕ್ಕೊಂಡು ಈ ಅಪ್ಪನ ಬೇಡಿದ್ಗೆ ಹತ್ಕೊಂಡು ಸುರ್ಕೊಂಡಿದ್ಗೆ ಈ ಅಪ್ಪ ಹುಟ್ಬಿಟ್ಟ. ಅದಕ್ಕೆ ಇನ್ನು ಯಾರನ್ನು ಮುಟ್ಕೊಡ್ಸಲ್ಲ. ಯಾರೋ ಇನ್ನೊಬ್ರು ಹೇಳಿದ್ರು ಸೂತ್ಕ ಮುಟ್ಟು ಅಂಟು ತಗಲ್ಬಾರ್ದು, ಇದಕ್ಕೆ ತಗಲ್ದ್ರೆ ಹೂವೆಲ್ಲ ಉದುರ್ತೈತೆ, ಗಿಡ ಒಣಗೋಗ್ತೈತೆ ಅಂದ್ರೆ ಯಾರನ್ನು ಬಿಟ್ಕೊಂಬಲ್ಲ. ಗಣೇಶ ಸಂಕಷ್ಟ ದಿನ ಹೂವು ಪೂವ ಕರ್ಕೆ ಹುಲ್ಲು ಕಿತ್ಕೊಂಡು ಹೋಗಕ್ ಬರ್ತಾರೆ, ಅವ್ರು ನಂಗೆ ಕಳಿಸ್ತೀನಿ. ತುಂಬೆ ಗಿಡ ಮೊನ್ನೆ ಮಾಯ ಮುಟ್ಟೋಯ್ತು, ಇವಾಗ ಮಳೆ ಬಿದ್ದರೆ ಇಲ್ಲೆಲ್ಲ ಹುಟ್ಟತೈತೆ. ಈ ಅಪ್ಪನಿಂದಲೇ ಇಲ್ಲಿ ತುಂಬೆ ಗಿಡ. ಪರಮಾತ್ಮ ಸವಾಲು ದೇವ್ರಿದು.
ಹ್ಞೂ
ಇವಾಗ ಊರಿಗೇನು ಒಳ್ಳೇದಾಗ್ತೈತೆ ಇದಕ್ಕೆ.
ನೋಡಿ ಅಮ್ಮ. ಹಾಂ, ಅಂದರೆ ಇದ್ರ ಜೊತೆ ಇನ್ನೊಂದು ಗಿಡ ಇದೆಯಲ್ಲ, ಇದೇನು ಗಿಡ ಇದು?
ಇದು ಮಾವಿನ ಗಿಡ, ಮಾವಿನ ಗಿಡ ಸೀತಾಫಲ ಎರಡು ಇದ್ರ ಜೊತೆಲೆ ಹುಟ್ಟಿರೋದು.
ಹ್ಞೂ
ಮಾವಿನ ಗಿಡ ಮಾತ್ರ ಬೀಜ ಹಾಕಿ ವಾಟೆ ಬೆಳೆಸಿರೋದು ನಮ್ಮ ಯಜಮಾನ್ರು.
ಹ್ಞೂ ಹ್ಞೂ ಹ್ಞೂ
ಸೀತಾಫಲ ಮಾತ್ರ ಇದ್ರ ಜೊತೆಲಿ ಹುಟ್ಟಿತ್ತೆ, ಅದು ಫಲ ಕೊಡ್ತೈತೆ ಸೀತಾಫಲ.
ಹ್ಞೂ ನೋಡಿ ಸ್ನೇಹಿತರೆ, ಈ ವಯಸ್ಸಿನಲ್ಲೂ ಇವರು ಈ ಗಿಡಗಳನ್ನ ಬೆಳೆಸ್ಕೊಂಡು ದೇವ್ರ ಪೂಜೆ ಮಾಡ್ತಿದ್ದಾರೆ. ಇವ್ರಿಗೆ ನಮ್ದೊಂದು ನಮಸ್ಕಾರ. ನಮಸ್ಕಾರ ಅಮ್ಮ.
ಜ್ಯೋತಿ ಇದ್ದ ಮನೆಯಲ್ಲಿ ಕತ್ತಲೆಯುಂಟೆ, ಲಿಂಗವಿದ್ದ ಅಂಗದಲ್ಲಿ ಅಜ್ಞಾನವುಂಟೆ.
ನಮಸ್ಕಾರನಪ್ಪ ಸ್ವಾಮಿ. ಇದ್ರಲ್ಲಿ ನನ್ನ ಇದ್ರ ನೆನೆ ಇಟ್ಕೊಂಡು ಓಂ ನಮೋ ಶಿವಾಯ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಪ್ಪ ಶಿವಪ್ಪ, ತಂದಿಕ್ಕು ಹೋಗೋಣ ನಂದಿಕ್ಕು ಹೋಗೋಣ ಅಂತ ಕೈ ಮುಕ್ಕೊಂಡು ಒಳಗಡೆ ಹೋಗೋದು.
ಅಜ್ಞಾನವಿಲ್ಲವಾಗಿ
ನನ್ಗೆ ಆರೋಗ್ಯ ಸರಿ ಆಯ್ತಂದ್ರೆ ಇವಾಗ ತಿಂಗಳಲ್ಲೇ ಬರೋ ತಿಂಗಳೇ ಪ್ರತಿ ಸೋಮವಾರ ಪೂಜೆ ಮಾಡ್ತೀನಿ, ಮುಕ್ಕೊಂಡು ಪೂಜೆ ಮಾಡ್ತೀನಿ.
ಅಜ್ಞಾನವಿಲ್ಲವಾಗಿ ಹೆಂಗಳಿಗೆ ಸೋಲರು
ಎಡೆ ಹಾಕಿ ದೀಪ ಹಚ್ಚಿದ್ರೆ ಸಾಯಂಕಾಲ ಆಗಲಿ ಬೆಳಗ್ಗೆ ರಾತ್ರಿವರೆಗೂ ಉರಿಯೋದು ಮಣ್ಣಿನ ಅಣತೆ.
ಹ್ಞೂ
ಆನಂದ್ ಗುರೂಜಿಯವ್ರು ಹೇಳ್ದಂಗೆ ಮನೆ ಮುಂದೆ ದೇವ್ರು ಇರೋದ್ರಿಂದ ನಮ್ಗೆ ಯಾವ ಕಷ್ಟಗಳು ಬರಲ್ಲ.
ಹೊಂಗಳೆಣಿಸರು, ಹೆಂಗಳಿಗೆ ಸೋಲರು
ಆದರೆ ಬೇಕಾಗಿ ನನಗೆ ಯಾರೋ ನೆಲ ಬೀಳಿಸ್ಬಾರ್ದು.
ಹೊಂಗಳೆಣಿಸರು. ಮಹಾಲಿಂಗೈಕ್ಯರಯ್ಯ ನಿಮ್ಮ ಪ್ರಮಥರು, ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೇ. ಮಹಾಲಿಂಗೈಕ್ಯರಯ್ಯ ನಿಮ್ಮ ಪ್ರಮಥರು, ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೇ.
ಹಸು ಕಂದು ಹಸು ಬರುತ್ತೆ, ಗಂಜಿ ಇದ್ರು ಸಗಣಿ ಹಾಕಿ ಅಪ್ಪೇ ಅಂತ ಹೇಳಿ ಹೋಗ್ತದೆ.
ಜ್ಯೋತಿ ಇದ್ದ ಮನೆಯಲ್ಲಿ ಕತ್ತಲೆಯುಂಟೆ, ಲಿಂಗವಿದ್ದ ಅಂಗದಲ್ಲಿ ಅಜ್ಞಾನವುಂಟೆ.
ಇದು ಈ ಅಪ್ಪನ ಪುತ್ರ ಗೌರಮ್ಮ ಅದು, ಕಂದು ಹಸು ಗೌರಮ್ಮ ಅದು ಬರ್ತೈತೆ. ನಾಯಿ ಬಗಳ್ದ್ರೆ ಅದೇ ಹೋಗುತ್ತೆ ಪಕ್ಕ. ಕಂದು ಹಸು.
ನೀಡು ಶಿವ ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ.
ನಮ ಸೂರ್ಯಾಯ ನಮ ಎಂತ ಚೆನ್ನಾಗಿ ಕುಟ್ಕೋತೈತೆ ಚಂದ್ರ. ಅವರಿಬ್ರು ಸೂರ್ಯ ಚಂದ್ರ ಇಬ್ರು ದೇವ್ರಂತ ಮನಸ್ಸು. ಅವ್ರನ್ನ ಪ್ರಾರ್ಥನೆ ಮಾಡ್ಬೇಕು. ಸಿಲಿ ಗೊಂಬೆ ಮಕ್ಕ ಕಂಡಿರೋ ದೇವ್ರುಗಳಲ್ಲ, ಅವರು ಒಳ್ಳೆ ಪ್ರಾರ್ಥನೆ.
ಬಾಗುವುದು ನನ್ನ ಕಾಯ, ನೀಡು ಶಿವ ನೀಡದಿರು ಶಿವ ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ.
ನಮ್ಮ ಸೂರ್ಯಾಯ ನಮಃ. ಎಂತ ಚೆನ್ನಾಗಿ ಕೂತ್ಕೋತೈತೆ ಚಂದ್ರ. ಅವರಿಬ್ರು ಸೂರ್ಯ ಚಂದ್ರ ಇಬ್ರು ದೇವ್ರಂತ ಮನಸ್ಸು. ಅವ್ರನ್ನ ಪ್ರಾರ್ಥನೆ ಮಾಡ್ಬೇಕು. ಸಿಲಿ ಗೊಂಬೆ ಮಕ್ಕ ಕಂಡಿರೋ ದೇವ್ರುಗಳಲ್ಲ, ಅವು ಒಳ್ಳೆ ಪ್ರಾರ್ಥನೆ.
ಗಿಡ ಮರಗಳಲ್ಲಿ ದೇವರನ್ನ ಕಾಣಿ ಅಂತ ನಮ್ಮ ಪೂರ್ವಿಕರು ಹೇಳ್ತಾರೆ. ಗಿಡ ಮರಗಳಲ್ಲಿ ದೇವ್ರ ಕಾಣಿ ಅಂತಂದರೆ ಹೇಗೆ? ಗಿಡ ಮರಗಳನ್ನು ನೋಡಿದ ತಕ್ಷಣ ಕೈ ಮುಗ್ಕೊಂಡು ಹೋಗಿ ಅಂತನಾ? ಹಾಗಲ್ಲ. ಗಿಡ ಮರಗಳನ್ನು ದೇವರಂತೆ ಕಾಣಿ ಅಂತಂದರೆ ನಾವು ಗಿಡವನ್ನು ನೆಡಿ, ಗಿಡವನ್ನು ಬೆಳೆಸಿ, ಅದನ್ನು ಬೃಹದಾಕಾರವಾಗಿ ಬೆಳೆಸಿ ಅಂತ ಅದರ ಅರ್ಥ. ಹಾಗೆ ನಮ್ಮ ಉಸಿರಲ್ಲಿ ದೇವರನ್ನು ಕಾಣಿ ಅಂತಾರೆ. ಅದರ ಅರ್ಥ ಏನು ಗೊತ್ತಾ? ನಾವು ಬೆಳೆಸಿರ್ತಕ್ಕಂಥ ಗಿಡ ಮರಗಳಲ್ಲಿ ಆಮ್ಲಜನಕ ಏನಿರುತ್ತೆ ಅದನ್ನು ನಾವು ಸೇವಿಸ್ತೀವಿ. ಅದಕ್ಕಾಗಿ ಗಿಡ ನಮ್ಮ ಉಸಿರಲ್ಲಿ ಆಮ್ಲಜನಕದ ಮೂಲಕ ದೇವರನ್ನು ಕಾಣಿ ಅಂತ. ನಾವು ದೇವರನ್ನು ಕಾಣಬೇಕು ಅಂತಂದರೆ ನಾವು ಗಿಡ ಮರಗಳನ್ನು ಬೆಳೆಸ್ಬೇಕಾಗುತ್ತೆ. ನಮ್ಮ ಸುತ್ತಮುತ್ತ ದೇವರ ಆಕೃತಿ ಅಂತಂದರೆ ಗಿಡ ಮರಗಳೇ. ನಮ್ಮ ತಂದೆ ತಾಯಿ ಗುರು ಹೇಗೆ ಹಾಗೆ ದೇವರ ಪ್ರತಿರೂಪ ಈ ಗಿಡ ಮರಗಳು. ಅದನ್ನು ಬೆಳೆಸಿದಷ್ಟು ನಮಗೆ ಮಳೆ ಬೆಳೆ ಹೀಗೆಲ್ಲ ಹೆಚ್ಚಾಗ್ತಾ ಹೋಗುತ್ತೆ. ಆದ್ದರಿಂದ ಸ್ನೇಹಿತರೆ, ಎಲ್ಲರೂ ಸಾಧ್ಯ ಆದಷ್ಟು ಪರಿಸರವನ್ನು ಬೆಳೆಸಿ. ಅದರಿಂದ ನಮಗೆ ಉಪಯೋಗನೇ ಹೊರತು ದುರುಪಯೋಗ ಯಾವುದೂ ಇಲ್ಲ. ಇವತ್ತು ನಮ್ಮ ಬೆಂಗಳೂರಿನಲ್ಲಿ ಬೃಹದಾಕಾರವಾಗಿ ಕಟ್ಟಡಗಳು ಬೆಳೆದು ನಿಂತಿವೆ. ಉದ್ಯಾನ ನಗರಿ, ಹಸಿರು ನಗರಿ ಅಂತ ಹೇಳಿಕೊಳ್ತಿದ್ದೀವಿ, ಆದರೆ ಕಟ್ಟಡಗಳು ಮಾತ್ರ ತುಂಬ ಬೆಳೆದು ನಿಂತಿವೆ. ಸಾಧ್ಯ ಆದಷ್ಟು ನಮ್ಮ ನಗರಗಳಲ್ಲೂ, ಈ ಬೆಂಗಳೂರಂತಲ್ಲ, ಎಲ್ಲ ನಮ್ಮ ದೇಶದ ಎಲ್ಲ ನಗರಗಳಲ್ಲೂ ಗಿಡ ಮರಗಳನ್ನು ಬೆಳೆಸಿ, ಮನೆಗಳಲ್ಲಿ ಬೆಳೆಸಿ, ಮನೆ ಹೊರಗಡೆ ಸಾಧ್ಯ ಆದಷ್ಟು ಎಷ್ಟು ಸ್ಥಳ ಇರುತ್ತೋ ಅಲ್ಲೆಲ್ಲ ಗಿಡ ಮರಗಳನ್ನು ಬೆಳೆಸಿ, ಪರಿಸರನ ಬೆಳೆಸಿ ಅಂತ ಕೇಳ್ಕೊಳ್ತಿದ್ದೀನಿ. ಸಾಧ್ಯ ಆದಷ್ಟು ನೋಡಿ, ಇಂತಹ ಗಿಡಗಳು ನಮ್ಮ ಕಣ್ಣಿಗೆ ಬೀಳಲ್ಲ. ಏನೋ ಸುಮ್ಮನೆ ಹೋಗ್ತಾ ಇರ್ತೀವಿ, ಕೆಲಸದ ಒತ್ತಡಗಳು, ಬಿಸ್ನೆಸ್ಸು, ಅದು ಏನಾದರೂ ಒತ್ತಡಗಳು ಇದ್ದೇ ಇರುತ್ತೆ. ಸಮಸ್ಯೆಗಳ ಮಧ್ಯದಲ್ಲಿ ನಾವು ಇಂತಹದನ್ನು ಮರಿತಿದ್ವಿ. ನಮ್ಗೆ ಯಾವಾಗ ಸಮಸ್ಯೆ ಅಂತ ಬರುತ್ತೆ, ಉಸಿರಾಟದ ಸಮಸ್ಯೆ ಆಗಲಿ, ಕಾಯಿಲೆಗಳ ಸಮಸ್ಯೆ ಆಗಲಿ, ಆದಷ್ಟು ಗಿಡಮೂಲಿಕೆಗಳು ಹೋಗ್ತೀವಿ. ಇವತ್ತೆಲ್ಲ ನೋಡಿ, ಇಂಗ್ಲೀಷ್ ಮೆಡಿಸಿನ್ಸ್ ಜಾಸ್ತಿ ಹೋಗಲ್ಲ. ತುಂಬ ಜನ ಎಲ್ಲ ಆಯುರ್ವೇದಿಕ್ಕು ಮತ್ತು ಈ ಏನು ಗಿಡಮೂಲಿಕೆಗಳಿಗೆ ಹೋಗ್ತಿದ್ದಾರೆ.
ಹಾಗೆ ಸ್ನೇಹಿತರೆ, ಇದು ತ್ರಿವಿಕ್ರಮ ಸಂಚಾರ ಯೂಟ್ಯೂಬ್ ಚಾನಲ್ನ ಇದು ಪ್ರಥಮ ಸಂಚಿಕೆ ಹೊರಬಿಡ್ತಿದ್ದೀನಿ. ನಿಮ್ಮ ಬೆಂಬಲವನ್ನೇ ಹಂಬಲವನ್ನಾಗಿ ಇಟ್ಕೊಂಡಿದ್ದೀನಿ. ದಯವಿಟ್ಟು ನನಗೆ ಪ್ರೋತ್ಸಾಹಿಸೋದನ್ನು ಮರಿಬೇಡಿ. ಇಂತಹ ಏನಾದರೂ ಸಂಗತಿಗಳು, ಅದ್ಭುತವಾದ ಸಂಗತಿಗಳು ಏನಾದರೂ ಇದ್ದರೆ ದಯವಿಟ್ಟು ನನಗೆ ತಿಳಿಸಿ. ಇಮೇಲ್ I ಡಿನ ನಾನು ಹಾಕಿದ್ದೀನಿ. ಹಾಗೆ ಇಂತಹದೇ ರೋಚಕ ಸಂಗತಿಗಳೊಡನೆ ನಾನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೀನಿ. ವೀಕ್ಷಿಸಿದ್ದಕ್ಕಾಗಿ ತುಂಬ ಧನ್ಯವಾದಗಳು ವೀಕ್ಷಕರೇ. ನಾನು ನಿಮ್ಮ ತ್ರಿವಿಕ್ರಮ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
La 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 la.
ವಿಕ್ರಮ ತಡೆ ಅಕ್ರಮ, ರಣ ವಿಕ್ರಮ ತಡೆ ಅಕ್ರಮ, ನೀ ಮಾಡು ಕನ್ನಡವ ಸಕ್ರಮ. ರಣ ವಿಕ್ರಮ ತಡೆ ಅಕ್ರಮ, ನೀ ಮಾಡು ಕನ್ನಡವ ಸಕ್ರಮ.